ಆತ್ಮೀಯ ಗ್ರಾಹಕರೇ, ಲೂನಾ ಕಂಪ್ನಿಯಿಂದ ಅಂದರೆ ಕೈನೆಟಿಕ್ ಕಂಪ್ನಿಯಿಂದ ಒಂದು ಉತ್ತಮವಾದಂಥ ಮೊಪೆಡ್ ಲಾಂಚ್ ಲಾಂಚ್ ಆಗಿದೆ. ಅಂದರೆ ಇದು ಎಲೆಕ್ಟ್ರಿಕಲ್ಲಿ ಈಗ ಬಂದಿದೆ. ಇದು ಪೆಟ್ರೋಲ್ನಲ್ಲಿ ತುಂಬ ಹಿಂದಿನ ದಿನಗಳಲ್ಲಿ ಇದು ಲೂನಾ ಅಂತ ಹೇಳ್ಬಿಟ್ಟು ಇತ್ತು. ಇವಾಗ ಎಲೆಕ್ಟ್ರಿಕಲ್ಲಿ ಲಾಂಚ್ ಆಗಿದೆ. ತುಂಬ ರಗಡ್ಡಾಗಿದೆ. ಚೀಲಗಳನ್ನು ಏರೋದಕ್ಕೆ, ರೈತರು ತಮ್ಮ ಕೆಲಸ ಮಾಡ್ಕೊಳ್ಳೋದಕ್ಕೆ ಒಂದು ಉತ್ತಮವಾದಂಥ ಎಲೆಕ್ಟ್ರಿಕಲ್ಲಿ ಲಾಂಚ್ ಆಗಿದೆ ಈ ಗಾಡಿ. ಸುಮಾರು ಎರಡು ವರ್ಷದಿಂದ ಎಷ್ಟೋ ಜನ ರೈತರು ನನ್ ಬಂದು ಕೇಳ್ತಿದ್ರು, ಈ ಟಿ ವಿ ಎಸ್ ಥರದ್ದು ಯಾವುದಾದ್ರೂ ಗಾಡಿ ಇದೆಯಾ ನಮಗೆ, ಲಗೇಜ್ ಅಂಥದ್ದು, ಗಟ್ಟಿಮುಟ್ಟಾಗಿರ್ಬೇಕು ಗಾಡಿ ಆ ಥರದ್ದು ಅಂತ ಹೇಳ್ಬಿಟ್ಟು. ಈಗ ಅವ್ರ ಕನಸು ನನಸಾಗ್ತಾ ಇದೆ. ತುಂಬ ಒಳ್ಳೆ ಗಾಡಿ ಈಗ ಮಾರ್ಕೆಟ್ಗೆ ಬಂದಿದೆ ಕೈನೆಟಿಕ್ ಕಂಪ್ನಿಯಿಂದ ಲೂನಾ. ಈ ಗಾಡಿ ಮುಂದೆ ಮುಂದೆ ಬರ್ತೀವಿ ನೋಡ್ರಿ. ಸಿಕ್ಸ್ಟೀನ್ ಇಂಚ್ ಟೈರು, ದೊಡ್ಡ ಟೈರು, ಅಂತ ಎತ್ತರವಾಗಿ ಇದೆ ಗಾಡಿ. ಮತ್ತೆ brake system, combo brake system ತುಂಬ ಚೆನ್ನಾಗಿದೆ ಬ್ರೇಕ್ ಸಿಸ್ಟಮ್ಮು. ನೆಕ್ಸ್ಟ್ ಇನ್ನು ಹೆಡ್ಲೈಟಿಗೆ ಬಂದರೆ ಒಳ್ಳೆ ಚೆನ್ನಾಗಿ ಬೆಳಕು ಬರುತ್ತೆ ನೋಡಿ. ಈಗ ಹೆಡ್ಲೈಟ್ ಆನ್ ಮಾಡ್ತಾ ಇದ್ದೀನಿ ನೋಡಿ, ತುಂಬ ಚೆನ್ನಾಗಿ ರಾತ್ರಿ ಟೈಮಲ್ಲಂತೂ ಒಂದು ಸ್ವಲ್ಪನೂ ಇದಿಲ್ದಂಗೆ ರೋಡ್ ತುಂಬ ಕ್ಲಿಯರ್ ಆಗಿ ಕಾಣಿಸುತ್ತೆ. ಮತ್ತೆ ಬ್ರೇಕು ಕಾಂಬೋ ಬ್ರೇಕು ತುಂಬ ಚೆನ್ನಾಗಿದೆ. ಮತ್ತೆ ಮೀಟರ್ ಬಂದರೆ ಡಿಜಿಟಲ್ ಮೀಟ್ರಲ್ಲಿ ಎಷ್ಟು ಕಿಲೋಮೀಟ್ರು ಈಗಿರೋ ಚಾರ್ಜಲ್ಲಿ ಹೋಗುತ್ತೆ ಅನ್ನೋದನ್ನ ಮೆನ್ಷನ್ ಮಾಡಿದ್ದಾರೆ. ಟ್ರಿಪ್ ಮೀಟ್ರ್ ಇದ್ದಾರೆ, ಝೀರೋ ಮಾಡ್ಕೋಬೋದು. ಮತ್ತು ಎಷ್ಟು ಕಿಲೋಮೀಟ್ರು ಓಡೋ ಮೀಟ್ರು ಎಷ್ಟು ಓಡಿದೆ ಅಂತ ಸ್ಪೀಡೋ ಮೀಟ್ರ್ ಇದೆ. ಮತ್ತು ಚಾರ್ಜಲ್ಲಿ ಅನಲಾಗಲ್ಲೂ ತೋರಿಸಿದ್ದಾರೆ ಇದು. ನೆಕ್ಸ್ಟು ಮತ್ತು ಸ್ಪೇಸ್ ನೋಡಿ, ಇಲ್ಲಿ ಹಾಲಿನ ಕ್ಯಾನ್ ಇಟ್ಕೊಂಡು ಹೋಗೋದಕ್ಕೆ, ಚೀಲಗಳನ್ನ ಹಾಕೋದಕ್ಕೆ ಎಲ್ಲ ತುಂಬ ಕಂಫರ್ಟ್ ಆಗಿದೆ. ಕುತ್ಕೊಂಡು ಹೋಗೋದಕ್ಕೂ ಚೆನ್ನಾಗಿದೆ. ಕುತ್ಕೊಂಡು ಹೋಗೋದಕ್ಕೆ ಇಲ್ಲೂ ಚಿಕ್ಕದಾಗಿ ಅಂದರೆ ಎತ್ತರ ಕಡಿಮೆ ಇರೋರು ಇಲ್ಲೂ ಕಾಲಿಟ್ಕೋಬೋದು, ಇಲ್ಲೂ ಕಾಲಿಟ್ಕೋಬೋದು, ಎರಡು ಫೆಸಿಲಿಟಿ ಇದೆ. ಮತ್ತು ಇದು ಬಂಪರ್ ಕೊಟ್ಟಿದ್ದಾರೆ. ಆ ಕಡೆ ಈ ಕಡೆ ಏನಾದರೂ ಗಾಡಿ ಉಳ್ಕಂತು ಅಂತಂದ್ರೆ ಗಾಡಿಗೆ ಅಂತ ಏಟೇನು ಬೀಳಲ್ಲ, ಎಲ್ಲ ಇದ್ರ ಮೇಲೆ ಬೀಳುತ್ತೆ. ಹಂಗಾಗಿ ಗಾಡಿ ಸೇಫ್ಟಿ ಆಗುತ್ತೆ. ಮತ್ತೆ ಈ ಬ್ಯಾಟ್ರಿ ವಿಚಾರಕ್ಕೆ ಬಂದ್ರೆ ಈ ಸೀಟ್ ಕೆಳಗಡೆ ಬ್ಯಾಟ್ರಿ ಕೊಟ್ಟಿದ್ದಾರೆ ನೋಡ್ರಿ. ಇಲ್ಲಿ ನೋಡ್ರಿ, ನೀರಿಗೆ ನೆನೆಯೋದು ಯಾವುದು ಪ್ರಾಬ್ಲಮ್ಮೇ ಇಲ್ಲ. ಇದು ತುಂಬ ಸೇಫ್ಟಿ ಆಗಿರುತ್ತೆ ಬ್ಯಾಟ್ರಿ ಸೀಟ್ ಕೆಳಗಡೆನಲ್ಲಿ. ಇದು ಟೂ ಕಿಲೋವ್ಯಾಟ್ ಬ್ಯಾಟ್ರಿ ಆಗಿರೋದ್ರಿಂದ ಆರಾಮಾಗಿ ನೀವು ಒಂದು ಎಪ್ಪತ್ತರಿಂದ ಎಂಬತ್ತು ಕಿಲೋಮೀಟ್ರ್ ಮೈಲೇಜ್ ತಗೋಬೋದು ಈ ಬ್ಯಾಟ್ರಿನಲ್ಲಿ. ಕಸ್ಟಮರಿಗೆ ಓಡಿಸ್ತವರೆಲ್ಲ ಹೇಳ್ತಾ ಇದ್ದಾರೆ ಒಂದು ಎಪ್ಪತ್ತರಿಂದ ಎಂಬತ್ತು ಬರುತ್ತೆ ಸರ್ ಆರಾಮಾಗಿ ಅಂತ ಹೇಳ್ಬಿಟ್ಟು. ಚೆನ್ನಾಗಿದೆ. ಮತ್ತು ಬ್ಯಾಟ್ರಿನೂ ತುಂಬ ಒಳ್ಳೆ ಬ್ಯಾಟ್ರಿ ಹಾಕಿದ್ದಾರೆ ಇದಕ್ಕೆ. Phase phase two battery connection ಎಲ್ಲ ಚೆನ್ನಾಗಿದೆ. ಮತ್ತು ಇಲ್ಲಿ ಮೋಟ್ರ್ ವಿಚಾರಕ್ಕೆ ಬಂದರೆ ಈ ಕಡೆ ಬನ್ನಿ ಈ ಮೋಟ್ರ್ ನೋಡಿ, ಇದು ಚೈನ್ ಡ್ರೈವ್ ಮೋಟ್ರ್. ಇದು ಬೆಲ್ಟ್ ಡ್ರೈವ್ ಕೇಳಿದಿರಾ, ಚೈನ್ ಡ್ರೈವ್ ಕೇಳಿಲ್ಲ. ನೋಡಿ ಇಲ್ಲಿದೆ ಚೈನು. ಈ ಚೈನಿಂದ ಇಲ್ಲಿ ಮಧ್ಯದಲ್ಲಿ ಮೋಟ್ರ್ ಇದೆ, ಅಲ್ಲಿಂದ ಅಲ್ಲಿ ಕನೆಕ್ಟ್ ಮಾಡಿದ್ದಾರೆ. ಚೈನ್ ಡ್ರೈವ್ ಮೋಟ್ರ್ ಆಗಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಒಳ್ಳೆ ಮೋಟ್ರನ್ನ ಕೊಟ್ಟಿದ್ದಾರೆ, ಒಳ್ಳೆ ಶಾಕ್ ಅಬ್ಸರ್ವರ್ ಇದೆ. ಟೋಟಲ್ ಆಗಿ ಗಾಡಿನೇ ತುಂಬ ಚೆನ್ನಾಗಿದೆ. ಈ ಗಾಡಿನಲ್ಲಿ ಇನ್ನೊಂದು ಅತ್ಯುತ್ತಮವಾದ ಫೀಚರ್ ಇದೆ. ಏನಂತಂದ್ರೆ, ಈ ಸೀಟ್ ತೆಗೆದು ಈ ಸೀಟ್ ತೆಗೆದ್ರೆ ನೀವು ಆರಾಮಾಗಿ ಇಲ್ಲಿ ಒಂದು ಐವತ್ತು ಕೆ ಜಿ, ಐವತ್ತರಿಂದ ಎಪ್ಪತ್ತು ಕೆ ಜಿಯಷ್ಟು ಚೀಲದ್ದು ಏನಾದರೂ ಲಗೇಜ್ ಹಾಕೊಂಡು ನೀವು ಆರಾಮ್ಸೆ ಹೋಗ್ಬೋದು. ಇದು ಇದು ತುಂಬ ಅನುಕೂಲ ಆಗುತ್ತೆ ರೈತರಿಗೆ, ಮತ್ತು ಈ ಬಿಸ್ನೆಸ್ ಮಾಡೋರಿಗೆ, ಏನಾದರೂ ಹಳ್ಳಿಯಿಂದ ಹಳ್ಳಿಗೆ ಮಾರ್ಕೆಟಿಂಗ್ ಮಾಡೋರಿಗೆ ಎಲ್ಲರಿಗೂ ಇದೊಂದು ಒಳ್ಳೆ ಫೀಚರ್ ಇದೆ ಇದರಲ್ಲಿ. ಈ ಗಾಡಿ ಬೆಲೆ ಎಂಬತ್ತ ಎಂಟು ಸಾವಿರ ರೂಪಾಯಿ, ಆನ್ ರೋಡ್ ಪ್ರೈಸು ಎಂಬತ್ತ ಎಂಟು ಸಾವಿರ ರೂಪಾಯಿ. ಗಾಡಿನ ನೀವು ಟೆಸ್ಟ್ ಡ್ರೈವ್ ಮಾಡೋದಾಗ್ಲಿ ಇಲ್ಲ ತಗೊಳ್ಳೋದಾಗ್ಲಿ ನಮ್ಮ Green Wheels Electric showroom ಚಿಕ್ಕನಾಯಕನಹಳ್ಳಿಗೆ ನೀವು ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ phone number nine three four three zero seven five three double seven. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಾನು ನಿಮ್ಮ ಜೊತೆ ಮಾತಾಡ್ತೀನಿ.